ಜಯ ಜಯ ಚಾಲುಕ್ಯ ಚಕ್ರೇಶ್ವರ.
ನಮಸ್ಕಾರ Karnataka, ಎಲ್ಲ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು Badami ಗೆ ಹೋಗ್ತಾ ಇದೀವಿ. ನಾವು Badami ಗೆ ಹೋಗುವಾಗ Badami ನಮಗೆ ಹತ್ರ ಆಯ್ತು ಅಂತ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಈ ರೀತಿಯಾದ ದೊಡ್ಡ ದೊಡ್ಡ ಬಂಡೆಗಳಿಂದ. Badami ಲಿ ನಾವು ಸಾಕಷ್ಟು ಈ ರೀತಿಯ ದೊಡ್ಡ ದೊಡ್ಡ ಬಂಡೆಗಳನ್ನ ನೋಡ್ತೀವಿ. This is red basalt. ಇವಾಗ ನಾವು ಜಸ್ಟ್ Badami ರೀಚ್ ಆದ್ವಿ. ಇವಾಗ ನಾವು ಪ್ರೆಸೆಂಟ್ ಆಗಿ agastya lake ಮುಂದ್ಗಡೆ ಇದೀವಿ. ನಾವು agastya lake ಮುಂದ್ಗಡೆ ಅಂತ ನಿಂತು ನೋಡಿದ್ರೆ ನೀವು ಅಲ್ಲಿ ನೋಡ್ತಿದ್ದೀರಲ್ಲ, ಅವೇ Badami ಕೇವ್ಸ್. ನಾವು Badami ಗೆ ಬಂದಿದ್ದ ಮೇನ್ ರೀಸನ್ ಏನಂದ್ರೆ akka tangi falls ನೋಡೋದು. ಆದ್ರೆ ಇಲ್ಲಿ ಫುಲ್ ಡಿಸಪಾಯಿಂಟ್.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಯಾಕಂದ್ರೆ
金钱看齐，墙上写着“秦香莲的32岁装个当。
akka tangi falls ನಮ್ಮನ್ನ ಡಿಸಪಾಯಿಂಟ್ ಮಾಡಿದ್ರು. ಈ ವಿಡಿಯೋ ನೋಡ್ತಾ ಇರೋ ನಿಮ್ಮನ್ನ ಹತ್ರ ನಾನು ಡಿಸಪಾಯಿಂಟ್ ಮಾಡೋಲ್ಲ.
ಹೌದು.
ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನ್ ಈತನ್ ಪೆರಣಲ್ಲ. ಇದು ಕಪ್ಪೆ ಅರಭಟ್ಟನ ಶಾಸನ. ಒಂದು ಬಂಡೆ ಕಲ್ ಮೇಲೆ ಕೆತ್ತಿದಂತಹ ಶಾಸನನೇ ಈ ಕಪ್ಪೆ ಅರಭಟ್ಟನ ಶಾಸನ. ಇವಾಗ ನಾನು ನಿಮ್ಗೆ ಕಪ್ಪೆ ಅರಭಟ್ಟನ ಶಾಸನನ ತೋರಿಸ್ತೀನಿ. Badami ಬರುವಂತ ಟೂರಿಸ್ಟ್ಗಳು ಸಾಕಷ್ಟು ಜನ ಬರೀ Badami ಕೇವ್ಸ್ ಮಾತ್ರ ನೋಡ್ತಾರೆ. Badami ಕೇವ್ಸ್ ಬಿಟ್ಟು ಇಲ್ಲಿ ಮ್ಯೂಸಿಯಂ ಇದೆ, ಮೇಗುತಿ ದೇವಾಲಯಗಳಿವೆ, ಆ ಕಡೆ ಭೂತನಾಥ ದೇವಾಲಯ ಇದೆ. ಈ Badami ಒಂಥರ ಹಿಡನ್ ಜೆಮ್ ಇದ್ದಂಗೆ. ನಾವು ಎಷ್ಟೊಂದು ಎಕ್ಸ್ಪ್ಲೋರ್ ಮಾಡಿದ್ರು ಇನ್ನೂ ಸಾಕಷ್ಟು ವಿಷಯ Badami ಬಗ್ಗೆ ನಾವು ಇನ್ನೂ ತಿಳ್ಕೊಂಡಿಲ್ಲ. ಈ ಕಪ್ಪೆ ಅರಭಟ್ಟನ ಶಾಸನ ಏನಂದ್ರೆ, Badami ಯನ್ನ ಚಾಲುಕ್ಯರು ಆಳ್ತಿದ್ದಂತಹ ಸಂದರ್ಭದಲ್ಲಿ ಒಬ್ಬ ಯೋಧ ಈ ಶಾಸನವನ್ನ ಕೆತ್ತಿಸ್ತಾನೆ. ಇದು ಆ ಕೆತ್ತಿಸಿದಂತಹ ಯೋಧನ ಬಗ್ಗೆ.
ತೋರ್ಸಿ ಮಾಡೋಣ ದಾರಿ ಬೇಕಾರ. ಪ್ಲೇಸ್ ಚಲೋ ಐತಿ, ಮತ್ತಲ್ಲಿ ನೋಡಕ್ ಪ್ಲೇಸ್ ಎಲ್ಲ ಐತಿ. ಮಾದಕರ ಪಿಕ್ಚರ್ ಆಗೈತಿ ಗೊತ್ತೈತನ?
ಹಾ,
ಮದಕರಿ, ವೀರ ಮದಕರಿ.
ಅದ್ ಮಾಗ ಆಗೈತಲ್ಲಿ ಚೀನಾ.
ಇವಾಗ ನಾವು ಅಲ್ಲೇ ಹೋಗ್ತೇವೆ.
ಸುದೀಪ್ ಹಾ ಅಲ್ಲೇ ಆಸ ಹೋಗ್ಬೋದು.
ಇಲ್ಲಿ ಹತ್ತಿದ್ರೆ ಈಗ ಅಲ್ಲೇ ಹೋಗ್ತೀವಿ.
ಹಾ, ಅಲ್ಲಿ ಅಲ್ಲಿ ಅಲ್ಲಿ.
ಅಂದ್ರ ಮ್ಯೂಸಿಯಂ ಮುಂದನ ಹೋಗ್ಬೋದು, ಅಣ್ಣ ಹೇಳೋಂಗ ಇಲ್ಲಿ ಹೋಗ್ಬೋದು ಅಂದಂಗ, ಹೌದಿಲ್ಲ?
ಹಾ ಅಣ್ಣ.
ಬಾಣ.
ಬಸ್ಸಿಗೆ ಹೋದ್ರಪ್ಪ ಅಂತಂದ್ರೆ 25 ರೂಪಾಯಿ ಟಿಕೆಟ್, 25 ರೂಪಾಯಿ ಟಿಕೆಟ್ ಐತಿ ಅಲ್ಲಿ. ಒಬ್ರಿಗೆ 25 ರೂಪಾಯಿ ಐತಿ. ನಾ ಬೇಕಾದ್ರೆ ಬಿಡ್ಸನ್ ಬಿಡಿಸ್ತೀನಿ, ಬೇಕಾದ್ರೆ ಬಿಡ್ಸನ್ ಬಿಡಿಸ್ತೀನಿ.
ಎಷ್ಟು ಕಿಲೋಮೀಟರ್ ಆಗತ್ತ ನಮ್ಮ ಆಕೋಟ್ ಇಲ್ಲಿಂತ್ರ?
ಇಲ್ಲೇ 4 ಕಿಲೋಮೀಟರ್ನ.
4 ಕಿಲೋಮೀಟರ್.
ಶ್ರಾವಣ ದೇವಸ್ಥಾನ ಇಲ್ಲೇ ನೋಡ್ಕೊಂಡ್ ರಾತ್ರಿನೇ ಇಲ್ಲಿ.
ನಡ್ಕೋತ ಹೋದ್ರೆ 4 ಕಿಲೋಮೀಟ್ರ್, ಸುತ್ತ ಹಾಸಿ ಹೋದ್ರೆ?
ಸುತ್ತ ಹೋದ್ರ ಅಲ್ಲಿ 7-18 ಕಿಲೋಮೀಟರ್ ದೂರ ಆಗತ್ತನ.
18.
ಅಂದ್ರ 40 ರೂಪಾಯಿ ತಗೊಂಡ್ರು ನಾವು ಆಟೋದ ನೋಡ್ರಿ.
ಸುಮ್ ಗೌರ್ಮೆಂಟ್ದವ್ರು ಇಲ್ಲೇ ರೋಡ್ ಮಾಡಿಸ್ಬೋದಲ್ಲ.
ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಅಲ್ಲ, ಗೊಡ್ಡ ಹೊಡ್ಸ್ಬೇಕಾಗತ್ತ ಮತ್ತವ್ರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಾ, ಗುಡ್ಡ ಹೊಡ್ಸ.
ಈ ದಾರಿ ಹೋದ್ರ ಆಂಜನೇಯ ಗುಡಿ ಐತಿ ಅಲ್ಲಿ. ಆಂಜನೇಯ ಗುಡಿ ನೋಡಿದ್ರೆ ಟಪ್ ಟಪ್ ಸೇರ್ಬಿಟ್ರೆ ಹಂಗೆ.
ಒಂದ್ ಹಾಯ್ ಮಾಡ, ಒಂದ್ ಹಾಯ್.
ಹಾಯ್.
ಒಂದೊಂದಲ್ಲ, ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಸಬ್ಸ್ಕ್ರೈಬ್ ಅಣ್ಣ, For change.
ರೊಕ್ಕ ಬಂದ್ರೆ ಐರಾವತ ಐರಾವತ ಇದು.
ಓಡು. ಓಡ್ತಿರೋ ಸ್ಪೀಡ್ ನೋಡಿದ್ರೆ ಇವ್ನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಎಲ್ಲ ಫೋನ್ ಕೈ ಹಿಡ್ಕೊಂಡಿದ್ದ ಅಣ್ಣ ಸಬ್ಸ್ಕ್ರೈಬ್ ಮಾಡ್ಸಿದ್ರೆ ಬರ್ತೈತೆ. ಅಣ್ಣ ಫುಲ್ ಇನ್ಫಾರ್ಮೇಶನ್ ಕೊಟ್ಟೆ, ಅಣ್ಣಗೊಂದು thanks. ಅಣ್ಣ ವಿಡಿಯೋ ನೋಡತ್ತಿದ್ರೆ ಮಳಿ ಬರ್ತೈತಿ, ತಂಡ ಎತ್ತ ತಂದ ಇದನ್ನ ಹಾಕೊಂಬಂದ್ರಿ. ಇದು ಹೆವಿ ಜಳ, ಫುಲ್ ಕಾವು. ಅಣ್ಣ ಹೇಳಿದಂಗ ಆಂಜನೇಯನ ಗುಡಿ ಬತ್ತು. ಈ ಆಂಜನೇಯನ ಗುಡಿಯಿಂದ ಹೀಗೇ ಬಂದು ಈ ಮೆಟ್ಲು ಹತ್ಕೊಂಡ್ ಹೋದ್ರೆ
ಅಲ್ಲಿ Badami ಯ ಟಾಪ್ ವ್ಯೂ ಮತ್ತು ಸರಣಿ ಬೆಟ್ಟಗಳ ಸಾಲನ್ನ ನೋಡಬಹುದು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಒಂದು ಸೂಪರ್ ಆಗಿರೋ ವ್ಯೂ ತೋರಿಸ್ತೀನಿ, ನೋಡ್ತಾ ಇರಿ.
ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
See this Badami ಗುಡ್ಡ.
ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ, ನನ್ನ ಸೆಳೆಯುವ ಕಲೆ ನಿನ್ನದು.
ತಂಪಣ ಗಾಳಿ. ಇದು ಯಾವ ಗಿಡ ಗೊತ್ತಿದ್ರೆ ಕಮೆಂಟ್ ಮಾಡಿ.